ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಮೈಕ್ರೋ ಫೈನಾನ್ಸ್ನ ಏಜೆಂಟ್ಗಳು ತಮಗೆ ಕಿರುಕುಳ ಕೊಟ್ಟರೆ, ತಮ್ಮ ಮೇಲೆ ದೌರ್ಜನ್ಯ ಮಾಡಿದ್ರೆ, ತಾವು ಕೆಲಸ ಮಾಡ್ತಿರುವಂಥ ಜಾಗಕ್ಕೆ ಬಂದು ತಮಗೆ ಅವಮಾನ ಮಾಡಿದರೆ, ಮೊಬೈಲ್ಗೆ ಅಶ್ಲೀಲ ಸಂದೇಶಗಳನ್ನು ಕಳಿಸಿ, ಮಾಡಬಾರ್ದ ಸಮಯದಲ್ಲಿ ಫೋನ್ ಕಾಲ್ ಮಾಡಿ, ಬರಬಾರ್ದ ಸಮಯದಲ್ಲಿ ಮನೆಗೆ ಬಂದು ತಮಗೆ ಗೌರವಕ್ಕೆ ಧಕ್ಕೆ ತಂದರೆ, ತಮ್ಮನ್ನು ಅವಮಾನಿಸೋ ರೀತಿಯಲ್ಲಿ ನಡ್ಕೊಂಡ್ರೆ ಅವ್ರ ವಿರುದ್ಧ ತಾವೇನು ಕ್ರಮ ತಗೋಬೋದು, R B I guidelines ಏನು ಹೇಳುತ್ತೆ ಅಂತೇಳಿ ತಾವೆಲ್ಲ ಕೂಡ ನನಗೆ ಹಿಂದಿನ ವಿಡಿಯೋಗೆ ಕಮೆಂಟ್ ಮುಖಾಂತರ ಕೇಳಿದ್ರಿ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ನಾನು ಉತ್ತರ ಕೊಡುವಂಥ ವಿಡಿಯೋ ಇದನ್ನು ಮಾಡ್ತಾ ಇದ್ದೀನಿ. ತಾವೆಲ್ಲ ಕೂಡ ನಾನು ಬಹಳ ಪ್ರಮುಖ ಅಂಶಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಈ ವಿಡಿಯೋನ ಪೂರ್ತಿ ನೋಡಿದ್ರೆ ನಿಮಗೆ ಅನೇಕ ವಿಷಯಗಳನ್ನು ನಾನು ತಿಳಿಸ್ತೀನಿ. ಈ ರಿಕವರಿ ಏಜೆಂಟ್ಗಳ ವಿರುದ್ಧ ತಾವು ಯಾವ ಕ್ರಮ ತಗೋಬೋದು, ಯಾವ ಸೆಕ್ಷನ್ ಅಡಿಯಲ್ಲಿ ಕೇಸ್ ದಾಖಲಿಸಬಹುದು ಅನ್ನೋದು ಕೂಡ ಈ ವಿಡಿಯೋದಲ್ಲಿ ಮಾಡ್ತಾನೆ. ಹಾಗಾಗಿ ತಾವೆಲ್ಲ ಕೂಡ ಓಡಿ ವಿಡಿಯೋ ಪೂರ್ತಿ ನೋಡಿ ಅಂತೇಳಿ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ. ರಿಕವರಿ ಏಜೆಂಟ್ ದುರ್ವರ್ತಿಸಿದರೆ ತಕ್ಷಣಕ್ಕೆ ನೀವು ಏನು ಮಾಡಬಹುದು, ಎಲ್ಲಿ ದೂರು ಕೊಡಬೇಕು, ಯಾವ ಕೇಸ್ ಆಗ್ಬೋದು ಅನ್ನೋದೆಲ್ಲ ಕೂಡ ಡೀಟೇಲ್ ಆಗಿ ವಿಡಿಯೋ ವಿಡಿಯೋದಲ್ಲಿ ಹೇಳ್ತೀನಿ. ಆರ್ ಬಿ ಐ ನಿಯಮದ ಪ್ರಕಾರ ಅನುಚಿತವಾಗಿ ವರ್ತಿಸುವ ರಿಕವರಿ ಏಜೆಂಟ್ಗಳ ವಿರುದ್ಧ ಬ್ಯಾಂಕ್ ಗ್ರಾಹಕರು ವಿವಿಧ ದೂರು ದಾಖಲಿಸುವ, ಪ್ರಕರಣ ಹಾಕುವ ಅವಕಾಶಗಳನ್ನು ಹೊಂದಿರುತ್ತಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ ನೋಡಿ. ಬ್ಯಾಂಕ್ ಸಾಲ ಉಳಿಸಿಕೊಂಡಿರುವಂಥ ಗ್ರಾಹಕರಿಂದ ಹಣ ವಸೂಲಿ ಮಾಡುವ ರಿಕವರಿ ಏಜೆಂಟ್ಗಳು ಅನುಚಿತವಾಗಿ ವರ್ತಿಸುವ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ದೂರುಗಳು ಕೇಳಿ ಬಂದಿವೆ. ಗ್ರಾಹಕರನ್ನು ನಿಂದಿಸುವುದು ಸೇರಿದಂತೆ ಅನುಚಿತವಾಗಿ ಏಜೆಂಟ್ಗಳು ನಡೆದುಕೊಳ್ಳುವುದು ತೀರಾ ಸಾಮಾನ್ಯವಾಗಿದೆ. ಕೆಲವೊಮ್ಮೆ ರೌಡಿಗಳಂತೆ ಎರಗಿ ನೋವುಂಟು ಮಾಡುವುದು, ರಿಕವರಿ ಏಜೆಂಟ್ಗಳು ಎಲ್ಲೆ ಮೀರಿ ಹೋದ ಹಲವು ಘಟನೆಗಳು ಆರ್ ಬಿ ಐ ಗಮನಕ್ಕೆ ಬಂದಿದ್ದು, ಇತ್ತೀಚೆಗೆ ಈ ಸಂಬಂಧ ಹೊಸ ಮಾರ್ಗಸೂಚಿ ಆರ್ ಬಿ ಐ ಪ್ರಕಟಿಸಿದೆ. ಆರ್ ಬಿ ಐನ ಅಧೀನದಲ್ಲಿರುವ ಒಂದು ಬ್ಯಾಂಕು ಅಥವಾ ಹಣಕಾಸು ಸಂಸ್ಥೆ ತನ್ನ I T ಸೇವೆಯನ್ನು ಹೊರಗುತ್ತಿಗೆಗೆ ನೀಡಿದರೆ ಅದರ ಗುಣಮಟ್ಟಕ್ಕೆ ಬ್ಯಾಂಕ್ ಜವಾಬ್ದಾರಿ ವಹಿಸಿಕೊಳ್ಳಬೇಕಾಗ್ತದೆ. ಆರ್ ಬಿ ಐನ ಮಾರ್ಗಸೂಚಿಯಲ್ಲಿ ಅದೇ ರೀತಿ ತಿಳಿಸಲಾಗಿದೆ. ರಿಕವರಿ ಏಜೆಂಟ್ಗಳ ವರ್ತನೆಯ ಜವಾಬ್ದಾರಿ ಕೂಡ ಬ್ಯಾಂಕ್ ಮೇಲಿರುತ್ತದೆ ಎಂದು ಸ್ಪಷ್ಟವಾಗಿ ತಿಳಿಸಲಾಗಿದೆ. ಆರ್ ಬಿ ಐ ನಿಯಮದ ಪ್ರಕಾರ ಅನುಚಿತವಾಗಿ ವರ್ತಿಸುವ ರಿಕವರಿ ಏಜೆಂಟ್ಗಳ ವಿರುದ್ಧ ಬ್ಯಾಂಕ್ ಗ್ರಾಹಕರು ವಿವಿಧ ದೂರು ದಾಖಲಿಸುವ, ಪ್ರಕರಣ ಹಾಕುವ ಅಂಶಗಳನ್ನು ಸಹ ಹೊಂದಿರುತ್ತಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋದಾದ್ರೆ ಇಲ್ಲಿದೆ ನೋಡಿ. ಸಾಲ ವಸೂಲಾತಿಗೆ ಹೋಗುವ ರಿಕವರಿ ಏಜೆಂಟ್ಗಳು ಏನೇನು ಮಾಡಬಾರದು ಅನ್ನೋದನ್ನು ನೋಡೋದಾದ್ರೆ, ಮೊದಲಿಗೆ ರಿಕವರಿ ಏಜೆಂಟ್ಗಳು ಸಾಲ ವಸೂಲಾತಿ ವೇಳೆ ಜನರನ್ನ ದೈಹಿಕವಾಗಿ ಅಥವಾ ಮಾನಸಿಕವಾಗಿ ಹಿಂಸಿಸಿ ಎದುರಿಸುವುದು, ಕಿರುಕುಳ ಕೊಡುವುದು ಮಾಡುವಂತಿಲ್ಲ. ಸಾರ್ವಜನಿಕವಾಗಿ ಜನರನ್ನು ಅವಮಾನಿಸುವ ಉದ್ದೇಶದಿಂದ ಯಾವ ನಡೆಯನ್ನು ಕೂಡ ಈ ರಿಕವರಿ ಏಜೆಂಟ್ಗಳು ಇಡುವಂತಿಲ್ಲ. ಜನರ ಖಾಸಗಿತನಕ್ಕೆ ಧಕ್ಕೆಯಾಗುವ ರೀತಿಯಲ್ಲಿ ನಡೆದುಕೊಳ್ಳುವಂತಿಲ್ಲ. ಗ್ರಾಹಕರ ಮೊಬೈಲ್ ಫೋನ್ಗೆ ಅನುಚಿತವಾಗಿ ಸಂದೇಶಗಳನ್ನು ಕಳಿಸುವಂತಿಲ್ಲ. ಬೆಳಗ್ಗೆ ಒಂಬತ್ತು ಗಂಟೆಯ ಒಳಗೆ ಸಂಜೆ ಆರು ಗಂಟೆಯ ಮೇಲೆ ಮಾತ್ರ ರಿಕವರಿ ಏಜೆಂಟ್ ಮನೆ ಬಳಿ ಬರಬಾರದು.
ನೀವು ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ಹೊಸ ಗೈಡ್ಲೈನ್ಸ್ ಅಲ್ಲಿ ತಿಳಿಸಿರುವಂಥ ಕೆಲವು ಅಂಶಗಳು. ಆದರೂ ಕೂಡ ಲೋನ್ ರಿಕವರಿ ಏಜೆಂಟ್ಗಳು ತಮ್ಮ ಉದ್ದಟತನದಿಂದ ವರ್ತನೆ ನಿಲ್ಲಿಸಿಲ್ಲ. ಗ್ರಾಹಕರು ಕೂಡ ತಮ್ಮ ಹೆಚ್ಚಿನ ಬಗ್ಗೆ ಆ ಅರಿವು ತಗೋಬೇಕು. ಹಾಗಾಗಿ ರಿಕವರಿ ಏಜೆಂಟ್ಗಳಿಂದ ಕಿರುಕುಳ ಅನುಭವಿಸುವ ಮುಂದುವರೆದಿದೆ. ಮೈಕ್ರೋ ಫೈನಾನ್ಸ್ ರಿಕವರಿ ಏಜೆಂಟ್ಗಳು ತಮಗೆ ಕಿರುಕುಳ ಕೊಟ್ಟರೆ ತಾವು ಅನೇಕ ಸೆಕ್ಷನ್ ಅಡಿಯಲ್ಲಿ ಅವರ ಮೇಲಿನ ಕೇಸು ದಾಖಲಿಸಬಹುದು. ಅದಕ್ಕೆ ಸೂಕ್ತ ದಾಖಲೆ ಬೇಕಾಗ್ತದೆ. ಅವರು ತಮಗೆ ಕಳಿಸುವಂಥ ಅಶ್ಲೀಲ ಸಂದೇಶಗಳು ಅಥವಾ ಸಮಯವಲ್ಲದ ಸಮಯದಲ್ಲಿ ಮಾಡಿರುವಂಥ ಫೋನ್ ಕರೆಗಳು ಅಥವಾ ತಮ್ಮ ಮನೆಯ ಬಳಿ ಬಂದು ಅವರು ತಮಗೆ ನಿಂದಿಸಿರುವಂಥದ್ದು, ಸಾಲ ವಸೂಲಾತಿಗಾಗಿ ದೌರ್ಜನ್ಯ ಮಾಡಿರುವಂಥ ಒಂದಷ್ಟು ವಿಡಿಯೋಗಳನ್ನು, ದಾಖಲೆಗಳನ್ನು ತಾವಿಟ್ಕೊಂಡು ಕೇಸನ್ನು ದಾಖಲಿಸಿದರೆ ತಮಗೆ ಅನುಕೂಲ ಆಗುತ್ತೆ ಅನ್ನೋದನ್ನು ಹೇಳ್ತಾ ಬನ್ನಿ. ಇವತ್ತಿನ ಇದರಲ್ಲಿ ಬ್ಯಾಂಕ್ ರಿಕವರಿ ಏಜೆಂಟ್ಗಳು ಕಿರುಕುಳ ಕೊಟ್ಟರೆ ಈ ಕೆಳಗಿನ ಸೆಕ್ಷನ್ ಅಡಿಯಲ್ಲಿ ಅವರ ಮೇಲೆ ದೂರನ್ನು ಕೊಡಬಹುದು. ಮೊದಲನೇದಾಗಿ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ಐನೂರ ಮೂರು ಅಂದರೆ ಕ್ರಿಮಿನಲ್ ಬೆದರಿಕೆ. ರಿಕವರಿ ಏಜೆಂಟ್ಗಳು ಬೆದರಿಕೆ ಹಾಕಿದರೆ ಈ ಸೆಕ್ಷನ್ ಅಡಿಯಲ್ಲಿ ನೀವು ದೂರು ದಾಖಲಿಸಬಹುದು. ಅದರ ಜೊತೆಗೆ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ಐನೂರ ಆರು ಕ್ರಿಮಿನಲ್ ಬೆದರಿಕೆಗೆ ಶಿಕ್ಷೆ. ಈ ಸೆಕ್ಷನ್ ಅಡಿಯಲ್ಲಿ ಕ್ರಿಮಿನಲ್ ಬೆದರಿಕೆ ಹಾಕಿದವರಿಗೆ ಶಿಕ್ಷೆ ಕೂಡ ವಿಧಿಸಬಹುದು. ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ಮುನ್ನೂರ ಎಂಬತ್ಮೂರು ಅಂದರೆ ಸುಲಿಗೆ, ಅಂದರೆ ಬಲವಂತವಾಗಿ ಹಣ ವಸೂಲಿ ಮಾಡಲು ಪ್ರಯತ್ನಿಸಿದರೆ ಈ ಸೆಕ್ಷನ್ ಅಡಿಯಲ್ಲಿ ನೀವು ದೂರನ್ನು ದಾಖಲಿಸಬಹುದು. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ನಾನೂರ ಇಪ್ಪತ್ತು ವಂಚನೆ, ಅಂದರೆ ಸುಳ್ಳು ಮಾಹಿತಿ ನೀಡಿ ವಂಚಿಸಲು ಪ್ರಯತ್ನಿಸಿದರೆ ನೀವು ಆ ರಿಕವರಿ ಏಜೆಂಟ್ಗಳ ಮೇಲೆ ಈ ಸೆಕ್ಷನ್ ಅಡಿಯಲ್ಲಿ ಕೂಡ ನೀವು ದೂರನ್ನು ದಾಖಲಿಸಬಹುದು. ಜೊತೆಗೆ ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ನಾನೂರ ತೊಂಬತ್ತೊಂಬತ್ತು ಮಾನನಷ್ಟ ಅಂತಂದ್ರೆ ತಾವಿರುವಂಥ ಜಾಗದಲ್ಲಿ ತಮಗೆ ಅಗೌರವವಾಗಿ ನಡ್ಕೊಂಡ್ರೆ, ಸಾರ್ವಜನಿಕವಾಗಿ ಮಾನಹಾನಿ ಮಾಡಿದರೆ ಈ ಸೆಕ್ಷನ್ ಅಡಿಯಲ್ಲಿ ನೀವು ಆ ರಿಕವರಿ ಏಜೆಂಟ್ಗಳ ಮೇಲೆ ದೂರು ದಾಖಲಿಸಬಹುದು. ಜೊತೆಗೆ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಮಹಿಳೆಯ ಮೇಲೆ ಹಲ್ಲೆ ಅಥವಾ ಆಕೆಗೆ ಅವಮಾನ ಮಾಡಿದರೆ, ಮಹಿಳೆಯರಿಗೆ ಕಿರುಕುಳ ನೀಡಿದರೆ ಈ ಸೆಕ್ಷನ್ ಅಡಿಯಲ್ಲಿ ನೀವು ದೂರನ್ನು ದಾಖಲಿಸಬಹುದು. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ಐನೂರ ಒಂಬತ್ತು ಮಹಿಳೆಯ ಘನತೆಗೆ ಧಕ್ಕೆ ತರುವ ಪದಗಳು, ಸನ್ನೆಗಳು ಅಥವಾ ಕೃತ್ಯಗಳು ನಡೆದರೆ, ಮಹಿಳೆಯರಿಗೆ ಅವಮಾನ ಮಾಡುವ ಪದಗಳು, ಸನ್ನೆಗಳು ಅಥವಾ ಕೃತ್ಯಗಳನ್ನು ಮಾಡಿದರೆ ಈ ಸೆಕ್ಷನ್ ಅಡಿಯಲ್ಲಿ ನೀವು ಆ ಕಿರುಕುಳ ಕೊಟ್ಟವರಿಗೆ ಮೇಲೆ ದೂರು ದಾಖಲಿಸಬಹುದು. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ಮುನ್ನೂರ ನಲವತ್ತೊಂದು ತಪ್ಪಾದ ನಿರ್ಬಂಧ, ನಿಮ್ಮನ್ನು ಬಲವಂತವ ಬಲವಂತವಾಗಿ ತಡೆದರೆ ಈ ಸೆಕ್ಷನ್ ಅಡಿಯಲ್ಲಿ ನೀವು ದೂರನ್ನು ದಾಖಲಿಸಬಹುದು. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ಮುನ್ನೂರ ನಲವತ್ತೆರಡು ಅಂದರೆ ತಪ್ಪಾದ ಬಂಧನ, ನಿಮ್ಮನ್ನು ಬಲವಂತವಾಗಿ ಬಂಧಿಸಿದರೆ ಸೆಕ್ಷನ್ ಅಡಿಯಲ್ಲಿ ನೀವು ದೂರನ್ನು ದಾಖಲಿಸಬಹುದು. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ನಾನೂರ ನಲವತ್ತೆಂಟು ಮನೆ ಅತಿಕ್ರಮಣ, ನಿಮ್ಮ ಮನೆಗೆ ಅಕ್ರಮವಾಗಿ ಪ್ರವೇಶಿಸಿದರೆ ಈ ಸೆಕ್ಷನ್ ಅಡಿಯಲ್ಲಿ ನೀವು ದೂರು ದಾಖಲಿಸಬಹುದು. ಭಾರತೀಯ ದಂಡ ಸಂಹಿತೆ ಸೆಕ್ಷನ್ ಇನ್ನೂರ ತೊಂಬತ್ನಾಲ್ಕು ಅಂದರೆ ಅಶ್ಲೀಲ ಪದಗಳನ್ನು ಬಳಸುವಂಥದ್ದು, ಅಶ್ಲೀಲವಾಗಿ ಬೈಯುವಂಥದ್ದು ಮಾಡಿದರೆ ನೀವು ಈ ಸೆಕ್ಷನ್ ಅವರ ಮೇಲೆ ದೂರನ್ನು ದಾಖಲಿಸಬಹುದು.
ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ ಐನೂರು ಅಂದ್ರೆ ಮಾನನಷ್ಟಕ್ಕೆ ಶಿಕ್ಷೆ. ಮಾನಹಾನಿ ಮಾಡಿದರೆ ಈ ಸೆಕ್ಷನ್ ನೀವು ದೂರು ದಾಖಲಿಸಬಹುದು. ಮಾನಹಾನಿ ಅಂತಂದ್ರೆ ನಿಮ್ಮ ಸುತ್ತಲೂ ಜನ ಜಾಸ್ತಿ ಇದ್ದಾಗ ನಿಮಗೆ ಕೆಟ್ಟದಾಗಿ ಬೈಯುವಂಥದ್ದು ಅಥವಾ ನೀವು ಮಾನ ಮರ್ಯಾದೆಯನ್ನು ತೆಗೆಯುವಂಥ ಪದಗಳನ್ನ ಈ ರಿಕವರಿ ಏಜೆಂಟ್ಗಳನ್ನ ಬಳಸಿದರೆ ನೀವು ಐನೂರು ಸೆಕ್ಷನ್ ಅಡಿಯಲ್ಲಿ ನೀವು ಕೇಸನ್ನು ದಾಖಲಿಸಬಹುದು. ಜೊತೆಗೆ ಭಾರತೀಯ ದಂಡ ಸಮಿತಿಯ ಸೆಕ್ಷನ್ ಐನೂರ ನಾಲ್ಕು ಅಂದ್ರೆ ಶಾಂತಿ ಭಂಗ ಮಾಡುವಂಥದ್ದು, ಪ್ರಚೋದಿಸುವ ಉದ್ದೇಶದಿಂದ ಅವಮಾನ ಮಾಡುವಂಥದ್ದು, ಉದ್ದೇಶಪೂರ್ವಕವಾಗಿ ಅವಮಾನಿಸಿದರೆ ಈ ಸೆಕ್ಷನ್ ಅಡಿಯಲ್ಲಿ ದೂರು ದಾಖಲಿಸಬಹುದು. ಅಂದರೆ ನಿಮ್ಮ ನೆಮ್ಮದಿ ಜೀವನಕ್ಕೆ ಭಂಗವನ್ನು ಉಂಟು ಮಾಡಿಸುವಂತ ಕೆಲಸದಲ್ಲಿ ಈ ಮೈಕ್ರೋ ಫೈನಾನ್ಸರ್ ಕಿರುಕುಳ ಕೊಟ್ಟರೆ ನೀವು ಈ ದೂರನ್ನು ಕೊಡಬಹುದು. ಭಾರತೀಯ ರಿಸರ್ವ್ ಬ್ಯಾಂಕ್ನ ಮಾರ್ಗಸೂಚಿಗಳು, ಬ್ಯಾಂಕ್ಗಳು ಮತ್ತು ರಿಕವರಿ ಏಜೆಂಟ್ಗಳು ಭಾರತೀಯ ರಿಸರ್ವ್ ಬ್ಯಾಂಕ್ನ ಮಾರ್ಗಸೂಚಿಗಳನ್ನು ಪಾಲಿಸಲೇಬೇಕು. ಈ ಮಾರ್ಗಸೂಚಿಗಳನ್ನು ಉಲ್ಲಂಘಿಸಿದರೆ ಭಾರತೀಯ ರಿಸರ್ವ್ ಬ್ಯಾಂಕ್ಗೆ ನಾವು ದೂರನ್ನು ಸಲ್ಲಿಸಬಹುದು. ಇದರಲ್ಲಿ ಗ್ರಾಹಕ ಸಂರಕ್ಷಣೆ ಕಾಯ್ದೆ ಕೂಡ ಸೇರಿಕೊಳ್ಳುತ್ತದೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಗ್ರಾಹಕ ನ್ಯಾಯಾಲಯದಲ್ಲಿ ನಾವು ದೂರನ್ನು ಸಲ್ಲಿಸಬಹುದು. ದೂರು ದಾಖಲಿಸುವಂತ ವಿಧಾನ ಯಾವುದಂತಂದ್ರೆ ನಿಮ್ಮ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸಬಹುದು, ನ್ಯಾಯಾಲಯಕ್ಕೆ ದೂರು ದಾಖಲಿಸಬಹುದು, ರಿಸರ್ವ್ ರಿಸರ್ವ್ ಬ್ಯಾಂಕ್ಗೆ ನಾವು ದೂರನ್ನು ಕೊಡಬಹುದು, ಗ್ರಾಹಕ ನ್ಯಾಯಾಲಯಕ್ಕೆ ನಾವು ದೂರನ್ನು ಸಲ್ಲಿಸಬಹುದು. ಕಿರುಕುಳದ ಬಗ್ಗೆ ದಾಖಲೆಗಳನ್ನು ಇಟ್ಕೊಳ್ಳಿ, ಸಾಕ್ಷಿಗಳನ್ನು ಸಂಗ್ರಹಿಸಿ ವಕೀಲರ ಸಹಾಯವನ್ನು ಪಡ್ಕೊಂಡು ಕೂಡ ನಾವು ಈ ಮೈಕ್ರೋ ಫೈನಾನ್ಸ್ಗೆ ರಿಕವರಿಗೆ ಬರುವವರ ವಿರುದ್ಧ ನಾವು ದೂರನ್ನು ದಾಖಲಿಸುವಂತ ಅವಕಾಶಗಳಿದೆ. ಈ ರಿಕವರಿ ಏಜೆಂಟ್ಗಳು ತಮ್ಮ ಜೊತೆ ಅನುಚಿತವಾಗಿ ವರ್ತಿಸುವುದು, ದೌರ್ಜನ್ಯ ಮಾಡುವುದರ ಮಾಡುವುದರೆ ನೀವು ಕೇಸು ದಾಖಲಿಸುವುದು ಅಷ್ಟೇ ಅಲ್ಲ, ನೀವು ಇದಕ್ಕೆ ಪರಿಹಾರ ಕೂಡ ಕೇಳಬಹುದು. ಆ ಪರಿಹಾರ ಕೇಳಬೇಕಾದ್ರೆ ನೀವು ಏನ್ ಮಾಡಬೇಕು ಅನ್ನೋದನ್ನ ಈ ಮುಂದೆ ನೋಡೋದಾದ್ರೆ, ರಿಕವರಿ ಏಜೆಂಟ್ ನಿಮ್ಮೊಂದಿಗೆ ಅನುಚಿತವಾಗಿ ನಡೆದುಕೊಳ್ಳುತ್ತಿದ್ದರೆ ಆತ ಮಾಡುವ ಎಲ್ಲಾ ಕರೆಗಳನ್ನ, ಇಮೇಲ್ ಮತ್ತು ಎಸ್ ಎಂ ಎಸ್ಗಳನ್ನ ದಾಖಲೆಯಾಗಿ ಇಟ್ಟುಕೊಂಡಿರಿ. ಇದು ಆ ಜೆ ಆ ಏಜೆಂಟ್ನ ಅನುಚಿತ ವರ್ತನೆಗೆ ಪ್ರಮುಖ ಸಾಕ್ಷಿಯಾಗುತ್ತದೆ. ನೀವು ಸೂಕ್ತ ದಾಖಲೆಗಳನ್ನು ಎತ್ತಿಟ್ಟುಕೊಂಡ ಬಳಿಕ ಎರಡನೇ ಹಂತದಲ್ಲಿ ಪೊಲೀಸ್ ಠಾಣೆಗೆ ಹೋಗಿ ದೂರು ದಾಖಲಿಸಿ. ಪೊಲೀಸರು ಸೂಕ್ತವಾಗಿ ಸ್ಪಂದಿಸದಿದ್ದರೆ ಅಥವಾ ದೂರು ದಾಖಲಿಸಿಕೊಳ್ಳದಿದ್ದರೆ ಕೋರ್ಟ್ನಲ್ಲಿ ಬ್ಯಾಂಕ್ ವಿರುದ್ಧವೇ ಸಿವಿಲ್ ಇಂಜೆಕ್ಷನ್ಗೆ ಅರ್ಜಿ ಸಲ್ಲಿಸಬಹುದು. ರಿಕವರಿ ಏಜೆಂಟ್ಗಳಿಂದ ಆದ ಕಿರುಕುಳಕ್ಕೆ ಕೋರ್ಟ್ನಲ್ಲಿ ಪರಿಹಾರ ಕೋರಬಹುದು. ರಿಕವರಿ ಏಜೆಂಟ್ಗಳಿಂದ ಕಿರುಕುಳವಾದರೆ ನಿಮ್ಮ ಲೋನ್ ಆಫೀಸರ್ ಅಥವಾ ಬ್ಯಾಂಕ್ ಹಣಕಾಸು ಸಂಸ್ಥೆಯನ್ನು ಸಂಪರ್ಕಿಸಿ ನಿಮ್ಮ ಬಳಿ ಇರುವ ಸಾಕ್ಷ್ಯಾಧಾರಗಳನ್ನು ಕೊಡಬಹುದು. ಈ ಸಂದರ್ಭದಲ್ಲಿ ರಿಕವರಿ ಏಜೆಂಟ್ ವಿರುದ್ಧ ಬ್ಯಾಂಕ್ನಿಂದ ಸೂಕ್ತ ಕ್ರಮ ಜಾರಿಯಾಗುವ ಸಾಧ್ಯತೆ ದಟ್ಟವಾಗಿರುತ್ತದೆ. ಬ್ಯಾಂಕಿಗೆ ದೂರು ಕೊಟ್ಟರೂ ಏಜೆಂಟ್ನಿಂದ ಕಿರುಕುಳ ಮುಂದುವರಿಯುತ್ತಿದ್ದರೆ ಆಗ ಖುದ್ದು ಆರ್ ಬಿ ಐಗೆ ಇಮೇಲ್ ಮೂಲಕ ದೂರು ಕೊಡಬಹುದು. ಲೋನ್ ರಿಕವರಿ ಏಜೆಂಟ್ಗಳ ವಿರುದ್ಧ ದೂರು ಬಂದರೆ ಆರ್ ಬಿ ಐ ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತದೆ. ನೀವಿರುವ ಪ್ರದೇಶದಲ್ಲಿ ರಿಕವರಿ ಏಜೆಂಟ್ಗಳನ್ನು ಕಳುಹಿಸದಿರುವಂತೆ ಬ್ಯಾಂಕ್ಗೆ ನಿರ್ಬಂಧ ಬೀಳಬಹುದು. ನಿಮ್ಮಿಂದ ಸಾಲ ವಸೂಲಿ ಮಾಡಲು ರಿಕವರಿ ಏಜೆಂಟ್ಗಳು ನಿಮ್ಮ ಸ್ನೇಹಿತರನ್ನು ಅಥವಾ ನಿಮ್ಮ ಕುಟುಂಬ ಸದಸ್ಯರನ್ನು ಸಂಪರ್ಕಿಸುವುದು, ನೀವು ಕೆಲಸ ಮಾಡುವ ಜಾಗಕ್ಕೆ ಬಂದು ಜಗಳ ಮಾಡುವುದು ಅಥವಾ ನೆರೆಮನೆಯವರ ಎದುರು ನಿಮ್ಮೊಂದಿಗೆ ಜಗಳ ಕಿಳಿಯುವುದು ಸೇರಿದಂತೆ ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ತರುವ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದರೆ ಬ್ಯಾಂಕ್ ಮತ್ತು ರಿಕವರಿ ಏಜೆಂಟ್ ವಿರುದ್ಧ ನೀವು ಮಾನನಷ್ಟ ಮೊಕದ್ದಮೆ ಹಾಕಬಹುದು.
ಸಾಲ ವಸೂಲಾತಿ ನೆಪದಲ್ಲಿ ನಿಮ್ಮ ಅನುಮತಿ ಇಲ್ಲದೆ ನಿಮ್ಮ ಜಾಗಕ್ಕೆ ಯಾರಾದರೂ ಅತಿಕ್ರಮಣ ಮಾಡಲು ಬಂದರೂ ಮೊಕದ್ದಮೆ ಹೂಡಬಹುದನ್ನೋದು ಆರ್ ಬಿ ಐನ ಗೈಡ್ಲೈನ್ಸ್ ಅಲ್ಲಿ ಇದೆ. ಆರ್ ಬಿ I guidelines ಸ್ಪಷ್ಟವಾಗಿ ಹೇಳ್ತಾ ಇದೆ, ನೀವು ಮೈಕ್ರೋ ಫೈನಾನ್ಸ್ ಅವರು ಸಾಲಗಳು ಕೊಡ್ತಾ ಇರುವಂಥದ್ದು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ, ಅವರ ಆದಾಯದ ಮಿತಿಯನ್ನು ಇಟ್ಕೊಂಡು ನೀವು ಸಾಲವನ್ನು ಕೊಡಿ, ಜೊತೆಗೆ ಅಷ್ಟೇ ಗೌರವಯುತವಾಗಿ ಅವರಿಂದ ಸಾಲ ವಸೂಲಿ ಮಾಡ್ಕೊಳ್ಳಿ ಅಂತೇಳಿ ಆರ್ ಬಿ ಐ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಅನುಮತಿಯನ್ನು ಕೊಟ್ಟಿದೆ. ಆದರೆ ಈ ಮೈಕ್ರೋ ಫೈನಾನ್ಸ್ಗಳು ಆರ್ ಬಿ ಐ ಅನು ಅನು- ಅನುಮತಿಯನ್ನ ಪಕ್ಕಕ್ಕಿಟ್ಟು ಇವರದೇ ಆದಂಥ ರೀತಿಯಲ್ಲಿ ತಮಗೆ ಇಷ್ಟ ಬಂದಂತೆ ಬಡ್ಡಿ ಇದು ವಿಧಿಸಿ ತಮಗೆ ಇಷ್ಟ ಬಂದಂತೆ ಸಾಲ ವಸೂಲಾತಿಗೆ ಇಳಿದಿದ್ದಾರೆ. ಹಾಗಾಗಿ ತಾವು ಈ ಎಲ್ಲ ಹಕ್ಕುಗಳು, ಇವು ಗ್ರಾಹಕರ ಹಕ್ಕು, ಗ್ರಾಹಕರ ಹಕ್ಕುಗಳು. ತಾವು ಏನು ಮಾಡಬೇಕು, ನಿಮಗೆ ನಿಂದನೆ ಆದಾಗ, ನಿಮ್ಮ ಮೇಲೆ ದೌರ್ಜನ್ಯ ಆದಾಗ ಅನ್ನುವಂಥದ್ದು ಕೂಡ ಆರ್ ಬಿ I guidelines ಅಲ್ಲಿದೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ನೀವು ಪಾಲನೆ ಮಾಡಿ, ಯಾರು ಕಿರುಕುಳ ಬಡಕ್ಕೆ ಬರಕ್ಕೆ ಕೊಡ್ಲಿಕ್ಕೆ ಆ ರಿಕವರಿ ಏಜೆಂಟ್ಗಳು ಬರ್ತಾರೋ ಅವರ ವಿರುದ್ಧ ನೀವು ಈ ಸಾಕ್ಷ್ಯಾಧಾರಗಳನ್ನು ಸಂಗ್ರಹಿಸಿಕೊಂಡು ನೀವು ದೂರು ಕೊಡುವಂಥ ಪ್ರಯತ್ನವನ್ನು ಮಾಡಿ. ಆಗ ಈ ಮೈಕ್ರೋ ಫೈನಾನ್ಸ್ ಕಿರುಕುಳಕ್ಕೆ ಒಂದು ಬ್ರೇಕ್ ಬೀಳುತ್ತೆ. ಇಲ್ಲಿದ್ದ ಪಕ್ಷದಲ್ಲಿ ಅವರ ದೌರ್ಜನ್ಯ, ಅವರ ಹಲ್ಲೆ ಎಲ್ಲೇ ಮೀರಿ ಹೋಗ್ತಾ ಇರುವಂಥದ್ದು ಈಗ ನಾವು ಅದು ದಿನದಿಂದ ದಿನದಿಂದ ದಿನಕ್ಕೆ ನಾವು ನೋಡ್ತಾನೆ ಇದ್ದೀವಿ. ಏನೇ ಆದರೂ ಕೂಡ ಧೈರ್ಯ ಕಳೆದುಕೊಳ್ಳಬೇಡಿ. ನಿಮ್ಮೊಂದಿಗೆ ಈಗ ಕರ್ನಾಟಕದಲ್ಲಿ ಜಾರಿಯಾಗಿರುವಂಥ ಸುಗ್ರೀವಾಜ್ಞೆ ಇದೆ. ಜೊತೆಗೆ ಹಂತ ಹಂತದಲ್ಲಿ ಕೂಡ ಪೊಲೀಸರು ಈಗ ಕೇಸನ್ನು ದಾಖಲಿಸಿ ಈ ಮೈಕ್ರೋ ಫೈನಾನ್ಸ್ಗೆ ಸಂಬಂಧಪಟ್ಟವ್ರನ್ನ ಕರೆಸಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಹಾಗಾಗಿ ಮತ್ತೊಮ್ಮೆ ತಾವು ಧೈರ್ಯವಾಗಿರಿ ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ತಮ್ಮಲ್ಲಿ ಮನವಿ ಮಾಡುತ್ತಾ, ಇಷ್ಟೊತ್ತು ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಂಥ ಒಳ್ಳೆಯ ಮಾಹಿತಿ ಮತ್ತು ಸಂದೇಶವನ್ನು ಕೊಡುವಂಥ ವಿಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮೊಂದಿಗೆ ಸಹಕಾರ ಮಾಡಿ ಅಂತ ಹೇಳ್ತಾ ಇಂದಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.